ಎಂದು ಪಿಟಿಐ ವರದಿ ಮಾಡ್ತಾ ಇದೆ. ಅದೇ ಪುಲ್ವಾಮಾದಲ್ಲಿ ಐವತ್ತೆರಡು ಜನ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭೆ ಚುನಾವಣೆ ಸತ್ತಿದ್ರು. ತಮ್ಮ ರಾಜಕೀಯ ಬೇಲೆ ಬೀಳಿಸ್ಕೊಳ್ಳೋಕೆ ಅಮಾಯಕ ಏನು ಗಡಿಕಾಯ ಯೋಧರನ್ನು ಬಲಿ ತಗೊಂಡಿದ್ದೀರ. ಅದಕ್ಕೆ ನಾವೆಲ್ಲರೂ ಆಲೋಚನೆ ಮಾಡಬೇಕು, ಆತ್ಮಾವಲೋಕನ ಮಾಡ್ಕೋಬೇಕು. ಇವತ್ತು ಭಾರತ ದೇಶದಲ್ಲಿ ಏನು ಬಿಜೆಪಿ ಪಕ್ಷ ಆಡಳಿತ ಮಾಡ್ತಾ ಇದೆ, ಅದು ಸಂಪೂರ್ಣವಾಗಿ ಆಡಳಿತ ಮಾಡ್ತಾ ಇಲ್ಲ, ವ್ಯವಹಾರ ಮಾಡ್ತಾ ಇದೆ. ಏನು ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮಗೆ ದಯವಿಟ್ಟು ಈ ಭಯಭೀತಿಯ ವಾತಾವರಣವನ್ನು ಮಟ್ಟ ಹಾಕಿ ನಮಗೆ ರಕ್ಷಣೆ ಕೊಟ್ಟು ನಮ್ಮ ದೇಶ ನಮ್ಮ ಭಾರತ ಎಂದು ನಮಗೆ ಹೆಮ್ಮೆಯಿಂದ ನೋಡ್ಕೊಳ್ಳಕ್ಕೆ ಅವಕಾಶ ಕೊಡಬೇಕು. ಅದೇ ರೀತಿಯಾಗಿ ಏನಿವತ್ತು ಈ ಹುತಾತ್ಮರು ಪಾಪ ಏನೂ ಕಾಣದ ಅಮಾಯಕರು ಏನು ಬೇಸಿಗೆಯ ಶಿಬಿರದಲ್ಲಿ ತಮ್ಮ ಕುಟುಂಬದ ಜೊತೆ ಏನು ನೈಸರ್ಗಿಕ ವಾತಾವರಣವನ್ನು ಆ ಪರಿಸರವನ್ನು ವೀಕ್ಷಣೆ ಮಾಡುವಲು ಹೋದಾಗ ಏನು ಈ ಭಯೋತ್ಪಾದಕರು ಗಡಿಯನ್ನು ದಾಟಿ ಬಂದು ಗುಂಡಿನಿಂದ ಕೊಂದಿದ್ದಾರೆ. ಇವರೆಲ್ಲ ಪಾಪಿಗಳು. ಇವರಿಗೆ ಇವರಿಗೆ ತಕ್ಷಣವೇ ಇವರಿಗೆ ತಕ್ಷಣವೇ ಏನು ನಮ್ಮ ಭಾರತ ದೇಶದ ಯೋಧರು ಕೊಂದು ಹಾಕಬೇಕು. ಕೊಂದು ಹಾಕಿ ಭಾರತ ದೇಶದ ಏನೇನು ಸವಲತ್ತು ಸೌಲಭ್ಯಗಳು ಏನು ಬಿಜೆಪಿ ಕೇಂದ್ರ ಸರ್ಕಾರ ಪಾಕಿಸ್ತಾನಿಗೆ ಕೊಡ್ತಾ ಇದೆ, ಅದು ತಕ್ಷಣವೇ ನಿಲ್ಲಿಸಬೇಕು. ಏನು ಭಾರತ ದೇಶದ ಪರಿಸರವನ್ನು ನೋಡಕ್ಕೆ ಬಂದ ನಮ್ಮ ಅಮಾಯಕ ಏನು ಪರಿಸರ ಪ್ರೇಮಿಗಳಿಗೆ ನೀವು ಕೊಲ್ತೀರಂತಂದ್ರೆ ನಿಮ್ಮ ಹತ್ರ ಮನುಷ್ಯತ್ವನೇ ಇಲ್ಲ. ಪಾಕಿಸ್ತಾನ ನಿಮ್ಮ ಯೋಗ್ಯತೆ ನಿಮಗೆ ಇವತ್ತು ಆ ತೋರಿಸುತ್ತೆ. ಯಾಕಂದ್ರೆ ಕರ್ನಾಟಕದ ಹೆಮ್ಮೆಯ ಪುತ್ರರು ಇವತ್ತು ಆ ಭಯೋತ್ಪಾದನೆಗೆ ಬಲಿಯಾಗಿ ಇವತ್ತು ತುಂಬಾ ಅನುಭವ ಪಡ್ತಾ ಇದ್ದಾರೆ. ಇಲ್ಲಿ ಬಿಜೆಪಿ ಮಾತ್ರ ಬಿಹಾರದ ಚುನಾವಣೆಗಾಗಿ ಮುಸಲ್ಮಾನರ ಅಲ್ಲಿ ಈ ಹಿಂದೂಗಳನ್ನು ಕೊಲ್ಲಿದ್ದೀರಿ, ಮುಸಲ್ಮಾನರನ್ನು ಕೊಂದಿದ್ದೀರಿ ಎಂದು ಜಾತಿಯ ತಾರತಮ್ಯ ಮಾಡುತ್ತೀರಿ. ಜೀವ ಯಾರದಾದ್ರೂ ಜೀವನೇ, ಜೀವ ಯಾರದಾದ್ರೂ ಜೀವನೇ. ಯಾಕಂತಂದ್ರೆ ಎಲ್ಲರಿಗಿರೋದು ಒಂದೇ ದೇಹ, ಒಂದೇ ರಕ್ತ, ಒಂದೇ ಪರಿಸರ, ಒಂದೇ ಗಾಳಿ, ಒಂದೇ ಉಸಿರು. ಅದಕ್ಕೆ ನಾವೆಲ್ಲರೂ ಭಾರತೀಯರು. ಆ ಭಾರತ ದೇಶದಲ್ಲಿ ಇಂತಹ ಇಂತಹ ಏನು ಒಂದು ಭಯದ ಒಂದು ವಾತಾವರಣ ಸೃಷ್ಟಿ ಮಾಡಿರುವಂತ ಈ ಕೇಂದ್ರ ಸರ್ಕಾರ, ಗೃಹ ಮಂತ್ರಿಗಳು ಇದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು. ಯಾಕೆ ಇವತ್ತು ಈ ರೀತಿ ಆಗ್ತಾ ಇದೆ? ಯಾಕೆ ನಾವೆಲ್ಲ ಕಷ್ಟದಲ್ಲಿದ್ದೀವಿ? ಯಾಕೆ ಇವೆಲ್ಲ ಆಗ್ತಾ ಇದೆ? ನೀವು ಗಡಿಯಲ್ಲಿ ಏನ್ ಮಾಡ್ತಾ ಇದ್ರಿ ಅಂತ ಒಂದು ಸುಂದರವಾದ ಪಹಲ್ಗಾಂವದಲ್ಲಿ ಆ ಗಾರ್ಡನ್ ಅಲ್ಲಿ ನೀವು ಏನ್ ಮಾಡ್ತಾ ಇದ್ರಿ? ಒಬ್ಬ ಪೊಲೀಸು, ಒಬ್ಬ ಹೋಮ್ ಗಾರ್ಡು ಅಲ್ಲಿ ಇದ್ದಿಲ್ಲ. ಅಂದರೆ ಇದೆಲ್ಲ ಪ್ರೀ ಪ್ಲಾನಿನ ಒಂದು ಅಟ್ಯಾಕ್ ಆಗಿದೆ. ಆ ಪ್ರೀ ಪ್ಲಾನಿನ ಅಟ್ಯಾಕ್ಗಾಗಿ ಇವತ್ತು ಇಪ್ಪತ್ತೇಳು ಜನ ಮೃತಪಟ್ಟಿದ್ದಾರೆ. ಇಪ್ಪತ್ತೇಳು ಜನ ಈ ಈ ಈ ಪ್ರಪಂಚ ಬಿಟ್ಟು ಕೈಲಾಸಕ್ಕೆ ಹೋಗಿದ್ದಾರೆ. ಈ ಕೈಲಾಸಕ್ಕೆ ಹೋಗಿರೋಕ್ಕೆ ಕಾರಣ ಮಾನ್ಯ ಗೃಹ ಮಂತ್ರಿಗಳು ಅಮಿತ್ ಶಾ ಅವರು, ನರೇಂದ್ರ ದಾಮೋದರ ಸಾಬ್ ಮೋದಿ ಅವರು ಉತ್ತರ ಕೊಡಬೇಕಾಗಿದೆ. ಮಾನ್ಯರೇ, ಬಂಧುಗಳೇ, ನಾವೆಲ್ಲರೂ ಎಚ್ಚೆತ್ತುಕೊಂಡು ಆಲೋಚನೆ ಮಾಡಿ ನೋಡಬೇಕು. ಇವತ್ತು ನಾವು ಎಂಥ ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ, ಎಂಥ ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಭಾರತ ದೇಶದಲ್ಲಿ ಒಬ್ಬ ಉಗ್ರ ಗಡಿ ದಾಟಿ ಬಂದು ತಮ್ಮ ಎ ಕೆ ಫಾರ್ಟಿ ಸೆವೆನ್ ನಿಂದ ಇಪ್ಪತ್ತೇಳು ಜನರಿಗೆ ಗುಂಡಿಟ್ಟು ಕೊಲ್ತಾನಂತಂದ್ರೆ ನಾವು ಎಂಥ ಪರಿಸ್ಥಿತಿಯಲ್ಲಿದ್ದೀವಿ, ನಾವು ಯಾವ ಭದ್ರತೆಯಲ್ಲಿದ್ದೀವಿ. ನಮಗೆ ಇಲ್ಲಿ ಸುರಕ್ಷತೆ ಇಲ್ಲ, ನಮಗೆ ಇಲ್ಲಿ ಭದ್ರತೆ ಇಲ್ಲ, ನಮಗೆ ಇಲ್ಲಿ ಸರ್ಕಾರದಿಂದ ಯಾವುದೇ ಸವಲತ್ತುಗಳಿಲ್ಲ. ನಾವು ತುಂಬಾ ಭಯಭೀತಿಯ ವಾತಾವರಣದಲ್ಲಿದ್ದೀವಿ. ಅದಕ್ಕಾಗಿ ಇವರೆಲ್ಲರಿಗೆ ಏನು ಆತ್ಮಕ್ಕೆ ಶಾಂತಿ ಸಿಗಲೆಂದು ಒಂದು ಎರಡು ನಿಮಿಷ ಮೌನಾಚರಣೆ ಏನು ಆಚರಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ತೇನೆ. बोलो भारत माता की, बोलो भारत माता की।
ಒಂದೇ ಒಂದೇ ಒಂದೇ.
ಮಾತರಂ. ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಜಾತ್ಯ ಜಾತ್ಯತೀತ ಭಾರತ ದೇಶಕ್ಕೆ, ಜಾತ್ಯತೀತ ಭಾರತ ದೇಶಕ್ಕೆ, ಜಾತ್ಯತೀತ ಭಾರತ ದೇಶಕ್ಕೆ. ಹಿಂದೂ ಮುಸ್ಲಿಂ ಐಕ್ಯತೆವಾಗಲಿ, ಹಿಂದೂ ಮುಸ್ಲಿಂ ಐಕ್ಯತೆವಾಗಲಿ, ಹಿಂದೂ ಮುಸ್ಲಿಂ ಐಕ್ಯತೆವಾಗಲಿ, ಐಕ್ಯತೆವಾಗಲಿ, ಐಕ್ಯತೆವಾಗಲಿ.
ಐಕ್ಯತೆವಾಗಲಿ, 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 ಹಿಂದೂ ಮುಸ್ಲಿಂ ಐಕ್ಯತೆವಾಗಲಿ.
ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಜೈ ಹಿಂದ್. ವಂದನೆಗಳು.